ಲೋಕಸಭಾ ಸಮರಕ್ಕೆ ರಣಕಹಳೆ ಮೊಳಗಿಸಿದ ಬಿಜೆಪಿ ಜೆಡಿಎಸ್. ಟಿಕೆಟ್ ಫೈನಲ್ಗೂ ಮುನ್ನವೇ ಅಖಾಡಕ್ಕಿಳಿದ್ರ ಹಾಗಾದ್ರೆ ನಾಯಕರು. ಲೋಕಸಭಾ ಸಮರಕ್ಕೆ ರಣಕಹಳೆ ಮೊಳಗಿಸಿದ ಬಿಜೆಪಿ ಜೆಡಿಎಸ್. ಟಿಕೆಟ್ ಇನ್ನೂ ಕೂಡ ಫೈನಲ್ ಆಗಿಲ್ಲ, ಅದಕ್ಕೂ ಮುನ್ನವೇ ಅಖಾಡಕ್ಕಿಳಿದಿದ್ದಾರಾ ನಾಯಕರು? ಏಷ್ಯಾನೆಟ್ ಸುವರ್ಣ ನ್ಯೂಸ್ನಲ್ಲಿ ಪೊಲಿಟಿಕಲ್ ಬ್ಲಾಸ್ಟರ್. ಲೋಕಸಭಾ ಸಮರಕ್ಕೆ ರಣಕಹಳೆಯನ್ನ ಮೊಳಗಿಸಿದ ಬಿಜೆಪಿ ಜೆಡಿಎಸ್. ಇನ್ನು ಚಿಕ್ಕಬಳ್ಳಾಪುರ ಟಿಕೆಟ್ ಯಾವ ಪಕ್ಷದ ಪಾಲಾಗುತ್ತೆ ಅನ್ನುವಂತಹ ಪ್ರಶ್ನೆ ಇದೆ. ಈಗಾಗಲೇ ಲೋಕಸಭೆ ಚುನಾವಣೆಗೆ ಬಿಜೆಪಿ ಜೆಡಿಎಸ್ ಮೈತ್ರಿಯಾಗಿರುವ ಹಿನ್ನೆಲೆಯಲ್ಲಿ ಯಾವ ಯಾವ ಕ್ಷೇತ್ರದಲ್ಲಿ ಬಿಜೆಪಿ ಸ್ಪರ್ಧೆಗಿಳಿಯತ್ತೆ, ಯಾವ ಕ್ಷೇತ್ರದಲ್ಲಿ ಜೆಡಿಎಸ್ ಸ್ಪರ್ಧೆ ಮಾಡುತ್ತೆ ಅನ್ನುವಂತಹ ಕುತೂಹಲ, ಪ್ರಶ್ನೆ ಎರಡೂ ಇದೆ. ಅದರ ನಡುವೆ ಈಗ ಮಾಜಿ ಸಚಿವರಿಗೆ ಟಿಕೆಟ್ ಸಿಗುವ ಸುಳಿವು ಸಿಕ್ಕಿದ್ಯಾ? ಲೋಕಸಭಾ ಚುನಾವಣೆಗೆ ನಾನೇ ಬಿಜೆಪಿ ಅಭ್ಯರ್ಥಿ, ಚಿಕ್ಕಬಳ್ಳಾಪುರದ ಚೇಳೂರಿನಲ್ಲಿ ಡಾಕ್ಟರ್ ಸುಧಾಕರ್ ಕೊಟ್ಟಂತಹ ಸ್ಟೇಟ್ಮೆಂಟ್ ಇದು. ಸ್ಪರ್ಧೆಗೆ ಬಿಜೆಪಿ ಜೆಡಿಎಸ್ ವರಿಷ್ಠರು ಗ್ರೀನ್ ಸಿಗ್ನಲ್ ನೀಡಿದ್ದಾರೆ. ಇದು ಸುಧಾಕರ್ ಅವರು ಹೇಳ್ತಾ ಇರುವಂತಹ ಮಾತು. ಸ್ಪರ್ಧೆ ಮಾಡೋದಕ್ಕೆ ಈಗಾಗಲೇ ವರಿಷ್ಠರಿಂದ ಗ್ರೀನ್ ಸಿಗ್ನಲ್ ಸಿಕ್ಕಿದೆ, ಅದು ಬಿಜೆಪಿ ಹಾಗೂ ಜೆಡಿಎಸ್ ಎರಡೂ ಪಕ್ಷದ ವರಿಷ್ಠರಿಂದ. ಚುನಾವಣಾ ತಯಾರಿಗೆ ಸೂಚನೆ ನೀಡಿದ ಬಳಿಕ ಬಂದಿದ್ದೇನೆ. ಚೇಳೂರು ತಾಲೂಕಿನ ಚಾಕುವೇಲುವಿನಿಂದ ಪ್ರಚಾರ ಆರಂಭಿಸಿದ್ದೇನೆ. ಅಭಿವೃದ್ಧಿ ಅಂತಂದ್ರೆ ಸುಧಾಕರ್, ಸುಧಾಕರ್ ಅಂತಂದ್ರೆ ಅಭಿವೃದ್ಧಿ. ನಾನು ಸಂಸದನಾದ ಮೇಲೆ ಈ ಭಾಗವನ್ನೆಲ್ಲ ಅಭಿವೃದ್ಧಿ ಮಾಡುತ್ತೇನೆ ಅಂತ ಹೇಳ್ತಾರೆ ಸುಧಾಕರ್. ಬಿಜೆಪಿ ಕಾರ್ಯಕರ್ತರ ಸಭೆಯಲ್ಲಿ ಮಾಜಿ ಸಚಿವ ಸುಧಾಕರ್ ಅವರು ಕೊಟ್ಟಂತಹ ಸ್ಟೇಟ್ಮೆಂಟ್ ಇದು. ಇತ್ತೀಚೆಗೆ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಅವರನ್ನು ಕೂಡ ಸುಧಾಕರ್ ಭೇಟಿಯಾಗಿ ಬಂದಿದ್ರು, ಮಾತನಾಡಿದ್ರು. ಮುಂದಿನ ಲೋಕಸಭೆ ಚುನಾವಣೆಯ ದೃಷ್ಟಿಯನ್ನ ಇಟ್ಕೊಂಡು ಅವರ ಜೊತೆ ಚರ್ಚೆಯನ್ನ ಮಾಡಿದ್ರು. ಇದರ ನಡುವೆ ಈಗ ಒಂದು ರೀತಿ ಚುನಾವಣಾ ತಯಾರಿಗೆ ಮುಂದಾಗ್ತಾ ಇದ್ದಾರೆ.
ಒಂದು ವಿಶ್ವಾಸ ಇದೆ. ಈಗಾಗಲೇ ಜೆ ಡಿ ಎಸ್ನ ಮಾಜಿ ಪ್ರಧಾನಿಗಳು ಶ್ರೀ ದೇವೇಗೌಡರು, ಮಾಜಿ ಮುಖ್ಯಮಂತ್ರಿಗಳು ಶ್ರೀ ಕುಮಾರಸ್ವಾಮಿ ಅವರು ಕೂಡ ನನಗೆ ಒಂದು ರೀತಿಯಲ್ಲಿ ಹಸಿರು ನಿಶಾನೆಯನ್ನ ತೋರಿಸಿದ್ದಾರೆ, ತಾವು ಹೋಗಿ ಕೆಲಸ ಪ್ರಾರಂಭ ಮಾಡಿ ಅನ್ನೋ ಮಾತನ್ನ ಹೇಳಿ. ಹಾಗಾಗಿ ನಾನೀಗಾಗಲೇ ಇವತ್ತು ದೇವಮೂಲೆಯಲ್ಲಿ ಚೇಳೂರು ತಾಲೂಕಿನ ಚಾಕ್ವೇಲೂರಿಂದ ಪ್ರಾರಂಭ ಮಾಡಿದೆ. ನೀವೆಲ್ಲ ಕೂಡ ನಿಮಗೆ ಗೊತ್ತಿದೆ, ಸುಧಾಕರ್ ಅಂದ್ರೆ ಅಭಿವೃದ್ಧಿ, ಅಭಿವೃದ್ಧಿ ಅಂದ್ರೆ ಸುಧಾಕರ್.
ಯಾವಾಗಲೂ ಕೂಡ ನಾನು ಅಭಿವೃದ್ಧಿಗೆ ಒತ್ತನ್ನು ಕೊಟ್ಟಿದ್ದೆ. ಇವತ್ತು ನಾನು ಮತ್ತೆ ಎಂ ಪಿ ಆದ್ರೆ ನೂರಕ್ಕೆ ನೂರು ನಾನು ಹೇಳ್ತೇನೆ, ಈ ಭಾಗವನ್ನ ಅಭಿವೃದ್ಧಿ ನಾನು ಮಾಡೇ ತೀರ್ತೇನೆ ಅನ್ನೋ ಮಾತನ್ನ ನಿಮ್ಗೆ ಒಂದು ವಿಶ್ವಾಸ ಇದೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರವಿಕುಮಾರ್. ಇದೀಗ ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿದ್ದಾರೆ. ರವಿ, ಸುಧಾಕರ್ ಅವರು ಮಾತನಾಡಿದ್ದನ್ನ ನಾವು ಕೇಳಿಸ್ಕೊಂಡ್ವಿ. ಹಾಗಾದ್ರೆ ಚಿಕ್ಕಬಳ್ಳಾಪುರದಿಂದ ಅವರು ಸ್ಪರ್ಧೆಗಿಳಿಯೋದು ಗ್ಯಾರಂಟಿ ಆಗಿದೆಯಾ? ಆ ಸುಳಿವನ್ನ ಈಗಾಗಲೇ ಎರಡೂ ಪಕ್ಷದ ಬಿಜೆಪಿ ಮತ್ತು ಜೆಡಿಎಸ್ ಎರಡೂ ಪಕ್ಷದ ವರಿಷ್ಠರು ಅವ್ರಿಗೆ ನಿಜಕ್ಕೂ ಕೊಟ್ಟಿದ್ದಾರಾ? ಏನ್ ಹೇಳಿದ್ರು ಆ ಬಿಜೆಪಿ ಕಾರ್ಯಕರ್ತರ ಸಭೆಯಲ್ಲಿ ಅವರು?
ಆ ವೀಣಾ, ಏನು ಲೋಕಸಭಾ ಚುನಾವಣೆಗೆ ದಿನಗಣನೆ ಶುರುವಾಗ್ತಿದ್ದಂತೆ ಇತ್ತ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಿಂದ ಆ ಏನು ಮಾಜಿ ಸಚಿವ ಸುಧಾಕರ್ ಅವರು ನಾನೇ ಆ ಬಿಜೆಪಿ ಪಕ್ಷದಿಂದ ಸ್ಪರ್ಧೆ ಮಾಡ್ತೀನಿ ಅಂತ ಈಗಾಗಲೇ ಸಾಕಷ್ಟು ಏನು ಆ ಬಿಜೆಪಿ ಕಾರ್ಯಕರ್ತರ ಸಭೆಗಳನ್ನ ಮಾಡ್ತಿದ್ರು. ಈ ನಿಟ್ಟಿನಲ್ಲಿ ನಿನ್ನೆ ಅಷ್ಟೇ ಬಾಗೇಪಲ್ಲಿ ಚೇಳೂರು ಪಕ್ಕದಲ್ಲಿರುವಂತಹ ಚಾಕ್ವೇಲು ಗ್ರಾಮದಲ್ಲಿ ಮುಖಂಡರ ಸಭೆ ನಡೆಸಿದಂತ ಸಂದರ್ಭದಲ್ಲಿ ಒಂದ್ ಹೇಳಿರುವಂತದ್ದು, ಈಗಾಗಲೇ ನನಗೆ ಬಿಜೆಪಿ ಹೈಕಮಾಂಡ್ ಒಂದಷ್ಟು ಆ ನನಗೆ ಟಿಕೆಟ್ ನೀಡುವಂತ ಒಂದು ನಿಖರವಾದಂತ ಮಾಹಿತಿಯನ್ನು ಕೊಟ್ಟಿದೆ. ಜೊತೆಗೆ ಜೆ ಡಿ ಎಸ್ ನ ವರಿಷ್ಠರು ಕೂಡ ನನಗೆ ಏನು ನನಗೆ ಟಿಕೆಟ್ ಕೊಡ್ತೀನಿ, ಚುನಾವಣೆಗೆ ನೀವು ಸಿದ್ಧರಾಗಿ ಕೆಲಸ ತಯಾರಿ ಮಾಡ್ಕೊಳ್ಳಿ ಅಂತ ಗ್ರೀನ್ ಸಿಗ್ನಲ್ ಕೊಟ್ಟಿದೆ ಅಂತ ಸ್ವತಃ ಸುಧಾಕರ್ ಅವರೇ ಈ ರೀತಿ ಹೇಳಿರುವಂತದ್ದು. ಜೊತೆಗೆ ಈಗಾಗಲೇ ನಾನು ಏನು ನಾನೇ ಅಭ್ಯರ್ಥಿಯಾಗಿ ಕಣಕ್ಕೆ ಇಳಿತಾ ಇದ್ದೀನಿ ಅನ್ನೋ ನಿಟ್ಟಿನಲ್ಲಿ ಈ ಚುನಾವಣಾ ಪ್ರಚಾರವನ್ನು ಕೂಡ ಶುರು ಮಾಡ್ತಾ ಇದ್ದೀನಿ.
ಕಣಕ್ಕೆ ಇಳಿತಾ ಇದ್ದೀನಿ ಅನ್ನೋ ನಿಟ್ಟಿನಲ್ಲಿ ಈ ಚುನಾವಣಾ ಪ್ರಚಾರವನ್ನು ಕೂಡ ಶುರು ಮಾಡ್ತಾ ಇದ್ದೀನಿ. ಏನು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರಕ್ಕೆ ದೇವಮೂಲೆಯಾಗಿರುವಂಥ ಒಂದು ಚೇಳೂರು ಬಳಿ ಇರುವಂಥ ಚಾಕ್ವೇಲ್ ಏನಿದೆ, ಆ ಚಾಕ್ವೇಲ್ದಿಂದಲೇ ನಾನು ಇವತ್ತು ಚುನಾವಣಾ ಪ್ರಚಾರ ಅಂತಲೇ ತಿಳ್ಕೊಳ್ಳಿ ಅನ್ನೋ ನಿಟ್ಟಿನಲ್ಲಿ ಕಾರ್ಯಕರ್ತರಿಗೆ ಕರೆ ನೀಡಿದ್ದಾರೆ. ಎಲ್ಲೋ ಒಂದು ಕಡೆ ಅಂದರೆ ಇತ್ತೀಚೆಗೆ ಸುಧಾಕರ್ ಅವರು ಕೂಡ ಬಿ ಜೆ ಪಿ ದೆಹಲಿಯಲ್ಲಿ ಹೋಗಿ ಜೆ ಪಿ ನಡ್ಡಾ ಸೇರಿದಂತೆ ಸಾಕಷ್ಟು ಜನ ವರಿಷ್ಠರನ್ನ, ಬಿ ಎಲ್ ಸಂತೋಷ್ ಅವರಾಗಿರ್ಬೋದು, ಅರುಣ್ ಸಿಂಗ್ ಆಗಿರ್ಬೋದು, ಸಾಕಷ್ಟು ಜನ ಬಿ ಜೆ ಪಿ ವರಿಷ್ಠರನ್ನು ಕೂಡ ಭೇಟಿ ಮಾಡಿದ್ರು. ಸಾಲು ಸಾಲಾಗಿ ಜೆ ಡಿ ಎಸ್ನ ವರಿಷ್ಠರಾದಂಥ ಜ ಎಚ್ ಡಿ ದೇವೇಗೌಡ ಆಗಿರ್ಬೋದು, ಜೆ ಡಿ ಎಸ್ನ ಮತ್ತು ಕುಮಾರಸ್ವಾಮಿ ಆಗಿರ್ಬೋದು, ನಿಖಿಲ್ ಕುಮಾರಸ್ವಾಮಿ ಅವ್ರನ್ನೂ ಭೇಟಿ ಮಾಡಿದ್ರು. ಒಂದು ಅಂದರೆ ವಿಜಯೇಂದ್ರ ಅವ್ರ ಜೊತೆ ವಿಜಯ ಯಡಿಯೂರಪ್ಪನವ್ರ ಜೊತೆ ಗುರುಸ್ಕೊಳ್ತಿರ್ಲಿಲ್ಲ. ಆದರೆ ಕಳೆದ ಎರಡು ದಿನಗಳಿಂದ ಅಷ್ಟೇ ಸುಧಾಕರ್ ಅವರು ವಿಜಯೇಂದ್ರ ಹಾಗೂ ಯಡಿಯೂರಪ್ಪ ಅವರನ್ನು ಕೂಡ ಭೇಟಿ ಮಾಡಿ ಚರ್ಚೆ ನಡೆಸಿರೋದು ಈಗ ಎಲ್ಲೋ ಒಂದು ಕಡೆ ಸುಧಾಕರ್ ಅವರ ಒಂದು ಈ ಒಂದು ಭಾಷಣ ಆಗಿರ್ಬೋದು, ನಾನೇ ಅಭ್ಯರ್ಥಿ ಅಂತ ಇರೋದ್ರಿಂದ ಎಲ್ಲೋ ಒಂದು ಕಡೆ ಬಿ ಜೆ ಪಿಯಿಂದ ಸುಧಾಕರ್ ಅವರೇ ಕಣಕ್ಕೆ ಇಳಿತಾರ ಅನ್ನೋದು ಒಂದು ಸ್ಪಷ್ಟ ಚಿತ್ರಣ ಗೊತ್ತಾಗ್ತದೆ. ಈ ನಿಟ್ಟಿನಲ್ಲಿ ಈಗಾಗಲೇ ತಯಾರಿ ಕೂಡ ಮಾಡ್ಕೊಳ್ತಾ ಇದ್ದಾರೆ.
Yes
ಮತ್ತೊಂದು ಕಡೆ ಬಿ ಜೆ ಪಿಯಿಂದ ಸಾ ಮತ್ತು ಏನು ಯಲಹಂಕ ಶಾಸಕ ವಿಶ್ವನಾಥ್ ಅವರು ಕೂಡ ಆಕಾಂಕ್ಷಿಯಾಗಿದ್ದರು, ಅವರು ಕೂಡ ಒಂದಷ್ಟು ಕಾರ್ಯಕರ್ತರ ಸಭೆಗಳನ್ನ ಮಾಡ್ತಾ ಇದ್ರು. ಒಟ್ಟಾರೆ ಸುಧಾಕರ್ ಅವರ ನಿನ್ನೆ ಹೇಳಿಕೆ ಬಿ ಜೆ ಪಿ ಕಾರ್ಯ ಬಿ ಜೆ ಪಿಯಿಂದ ಅವರೇ ಸ್ಪರ್ಧೆ ಮಾಡ್ತಾರೆ ಅನ್ನೋ ಒಂದು ಸಾಕಷ್ಟು ಚರ್ಚೆಗಳು ಶುರುವಾಗಿದೆ.
yes
Veena.
yes thank you thank you Ravi ತಮ್ಮೆಲ್ಲ ಮಾಹಿತಿಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.